ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? Welcome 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 back to my channel. ಇವತ್ತು ಏನು ಹೇಳ್ತಾ ಇದ್ದೀನಿ, ಯಾವ ವಿಷಯದ ಬಗ್ಗೆ ಮಾಡ್ತಾ ಇದ್ದೀನಿ, ಏನು ವಿಷಯ ಏನು ಎತ್ತ ಅನ್ನೋ ಒಂದೇ ನಿಮಿಷದಲ್ಲಿ ನಿಮಗೆಲ್ಲನೂ ಎಲ್ಲ ವಿಷಯದ ಬಗ್ಗೆ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ, Q and A ಅಂದರೆ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ. ತುಂಬ ಜನಕ್ಕೆ ಕ್ಯೂರಿಯಾಸಿಟಿ, ಕುತೂಹಲ ಎಲ್ಲ ಇದೆ. ತುಂಬ ಜನ ನನಗೆ ಮೆಸೇಜ್ ಮಾಡಿದ್ರಿ, ತುಂಬ ಜನ ವೀಡಿಯೋಸ್ಗಳನ್ನ ಯಾಕೆ ಈ ಥರ ಮಾಡಿಬಿಟ್ರಿ, ಯಾಕೆ ಈ ಥರ ಮಾಡಿಬಿಟ್ರಿ ಅನ್ನೋದ್ರ ಬಗ್ಗೆ ಇತ್ತು. ಸೊ ನಿಮ್ಮ ಪ್ರಶ್ನೆಗಳು ಏನಿದೆ ಅದಕ್ಕೆಲ್ಲ ಇವತ್ತು ಪಟ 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 ಉತ್ತರ ಕೊಡ್ತೀನಿ. ಬನ್ನಿ ಪಟ ಪಟ ಅಂತ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನನಗೆ ಅವಶ್ಯಕತೆ ಇದೆ. ನಿಮ್ಮ ಸಪೋರ್ಟಿಂದನೇ ನಾನು ಮೇಲೆ ಬರೋವಂಥದ್ದು. ತುಂಬ ಜನ ಕೇಳ್ತಾ ಇದ್ದೀರಲ್ವ, ಸೊ ಈ ಕೇಳುವಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಪ್ರಶ್ನೆಗಳನ್ನೆಲ್ಲ ಒಂದೇ ರೀತಿಲಿ ಎಲ್ಲ ಬರ್ಕೊಂಡಿದ್ದೀನಿ. ಸೊ ಬರ್ಕೊಂಡು ಈ ಪ್ರಶ್ನೆಗಳಿಗೆ ಉತ್ತರ ಹೇಳೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಈಗ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. Welcome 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 to my YouTube channel. ಎಲ್ಲರಿಗೂ welcome. ಯಾರಿಗೆ ಏನೇ ಕ್ವಶನ್ಸ್ ಇದ್ರೂ ದಯವಿಟ್ಟು ಕಮೆಂಟ್ ಹಾಕಿ. ಇನ್ನಷ್ಟು ನಿಮಗೆ Q and A ಮಾಡ್ತೀನಿ, ಕ್ವಶನ್ ಆ್ಯಂಡ್ ಆನ್ಸರ್ನ. ಅದರಲ್ಲಿ ನಿಮ್ಮ ಬಗ್ಗೆ ನಾನು ಜಾಸ್ತಿ ವಿಷಯಗಳನ್ನ ಡಿಸ್ಕಸ್ ಮಾಡೋಣ, ಓಕೆನಾ? ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಎಲ್ಲರಿಗೂ ಹ್ಯಾಪಿ ಹೋಳಿ. ಈ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಬಣ್ಣ ಬಣ್ಣ ತುಂಬಿರುವಂತಹ ಈ ಒಂದು ಹೋಳಿ ಎಲ್ಲರ ಜೀವನದಲ್ಲೂ ತುಂಬ ಕಲರ್ಫುಲ್ ಆಗಿರಲಿ, ಕಾಮನ ಬಿಲ್ಲಿನಂತೆ ಕಲರ್ಫುಲ್ ಆಗಿರಲಿ ಅಂತ ನಾನು ಹೇಳ್ತೀನಿ. ಸೆವೆನ್ ರ್ಯಾಂಬೋಸ್ ಇನ್ ಎಲ್ಲರ ಲೈಫಲ್ಲಿ ಬರಲಿ, ಕಾಮನ ಬಿಲ್ಲಿನ ಬಣ್ಣ ನಮ್ಮ ಜೀವನದಲ್ಲಿ ಬರಲಿ, ಯಾವಾಗಲೂ ಖುಷಿನೇ ತರಲಿ ಅಂತ ಕೇಳ್ಕೊತೀನಿ. Thank you so much. ಹಾಗೆಯೇ ನನ್ನ ಒಂದು ಇದನ್ನು ಕೊಡಿಸಿದ್ದು ನನ್ನ ಮೊಮ್ಮಗಳು, ನನ್ನ ಫೋಟೋನ ಸಖತ್ತಾಗಿ ಇದು ಮಾಡಿಕೊಟ್ಟಿದ್ದಾಳೆ. ಸೊ ಅವಳಿಗೆ ಒಂದು thanks ಹೇಳ್ತಾ ನಾನು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಿಮ್ಮ ಪ್ರಶ್ನೆಗಳು ಏನೇನಿತ್ತು, ಏನೇನು ಎತ್ತ ಅಂತ ಒಂದು ಕಡೆಯಿಂದ ಹೇಳ್ಕೊಂಡು ಕ್ವಶನ್ಸ್ಗೆ ಸ್ಟಾರ್ಟ್ ಮಾಡ್ತೀನಿ. ಮೇನಾಗಿ ಏನಪ್ಪ ಅಂತ ಹೇಳಿದ್ರೆ, ಹಾಂ ಅಮ್ಮ, ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆಯೋ ಮಕ್ಕಳಿಗೆಲ್ಲ ನೀವು ಒಳ್ಳೆಯದಾಗಲಿ ಅಂತ ಹಾರೈಸಿ. ಖಂಡಿತವಾಗ್ಲೂ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೀತಾ ಇರುವಂಥ ಎಲ್ಲ ನನ್ನ ಮುದ್ದು ಕಂದಮ್ಮಗಳ ನಿಮ್ಗೆಲ್ಲರಿಗೂ ಆಲ್ the best ಮಕ್ಕಳ. ಎಲ್ಲರೂ ಚೆನ್ನಾಗಿ ಬರೀರಿ, ಚೆನ್ನಾಗಿ ಓದಿ ಬರೀರಿ, ಚೆನ್ನಾಗಿ ಓದಿದ್ದು ಮೆಮೊರಿಯಾಗಿ ಇಟ್ಕೊಂಡು ಬರೀರಿ. ಯಾಕೆ ಅಂತ ಹೇಳಿದ್ರೆ ಓದೋ ಟೈಮು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಓದಿ ತುಂಬ ಒಳ್ಳೆಯದು. ನೀವು ಆ ಟೈಮಲ್ಲಿ ಓದ ಓದೋದ್ರಿಂದ ನಿಮ್ಮ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ. ಇದರ ಜೊತೆಗೆ ಬಂದ್ಬಿಟ್ಟು ನೀವೇನಾದ್ರೂ ನಿಮ್ಮಲ್ಲಿ ಏನಾದರೂ ಒಂದೆಲ್ಗೆ ಸೊಪ್ಪು ಒಂದೆಲ್ಗೆ ಸೊಪ್ಪು ಸಿಕ್ಕಿದ್ರೆ ಅದಕ್ಕೆ ಜೇನುತುಪ್ಪ ಹಚ್ಚಿ ತಿಂದುಬಿಟ್ಟು ಒಂದು ಲೋಟ ಬಿಸಿನೀರು ಕುಡ್ದು ನಂತರ ಓದೋ ಕೂತ್ಕೊಳ್ಳಿ. ನೀವು ಓದಿರೋಂಥದ್ದು ನಿಮ್ಮ ತಲೆ ಒಳಗಡೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಬೆಳಗಿನ ಜಾವ ಓದುವುದಕ್ಕೆ ಸೂಕ್ತ. ನೀವು ಓದಿದ್ದು ನಿಮ್ಮ ತಲೆಯಲ್ಲೇ ಇರುತ್ತೆ. ಎಲ್ರಿಗೂ ಆಲ್ the best. Next ಕ್ವಶನ್ಗೆ ಹೋಗೋಣ. ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯ ಹೇಳಿ. ಖಂಡಿತವಾಗ್ಲೂ ಎಲ್ಲರಿಗೂ ಹೋಳಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಎಲ್ಲ ನನ್ನ ಪ್ರೀತಿಯ ಕುಟುಂಬದವರಿಗೆ ಹಾಗೂ ನನ್ನ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಎಲ್ಲರಿಗೂ ಹ್ಯಾಪಿ ಹೋಳಿ ಹೋಳಿ ಹೋಳಿ. ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಅಮ್ಮ, ಒಂದೇ ಒಂದು ಕ್ವಶನು, ನಿಮ್ಮ ಏಜ್ ಎಷ್ಟು? ಈಗ ಬರ್ತಡೇ ಆಗಿದೆಯಲ್ವಾ, ನಿಮ್ಮ ಏಜ್ ಎಷ್ಟು ಅಂತ ಕೇಳಿದ್ದಾರೆ. ಹೆಣ್ಮಕ್ಳು ಏಜ್ನ ಕೇಳಬಾರ್ದು, ಆದರೂ ಹೇಳ್ತೀನಿ. ನನ್ನ ಏಜ್ ಸರಾಸರಿ ನನ್ನ ಏಜ್ ಬಂದ್ಬಿಟ್ಟು ಥರ್ಟಿ ಫೋರ್, ಮೂವತ್ತ ನಾಲ್ಕು ವರ್ಷ, ಮೂವತ್ತ್ಮೂರು ವರ್ಷದಿಂದ ನಾನು ಮೂವತ್ತ ನಾಲ್ಕು ವರ್ಷಕ್ಕೆ ಕಾಲಿಕ್ಕಿದ್ದೀನಿ. ಸೊ ಎಲ್ಲರಿಗೂ ನಾನು ಚಿಕ್ಕವಳಾಗಿ ಕಾಣಿಸ್ತೀನೋ ದೊಡ್ಡವಳಾಗಿ ಕಾಣಿಸ್ತೀನೋ ಕಮೆಂಟ್ ಹಾಕಿ ನಿಮ್ಮ ಇದು. ಅಮ್ಮ ಜಾಸ್ತಿ ಮೇಕಪ್ ಮಾಡ್ತೀರಾ ಅಲ್ವಾ, ನೀವು ಮೇಕಪ್ಪಲ್ಲೇ ಇರ್ತೀರ ಯಾವಾಗ್ಲೂ. ಸಾರಿ ಅಮ್ಮ, ನಾನು ಮೇಕಪ್ ಕಡಿಮೆ ಮಾಡ್ತೀನಿ. ಇದು ನನ್ನ ಒಂದು ಒರ್ಜಿನಾಲಿಟಿ. ನಾನು ಯಾವುದೇ ರೀತಿಯಾದಂಥ ಮೇಕಪ್ಪು ಮಾಡಲ್ಲ. ಲಿಪ್ಟಿಕ್ ಅಂದರೆ ಲೈಟ್ ವೆಯ್ಟ್ ಲಿಪ್ಟಿಕ್ಕು, ಕಾಜಲ್ಲು, ಅದು ಇದು ಐಬ್ರೋ ಪೆನ್ಸಿಲ್ ಅದನ್ನೇ ಯೂಸ್ ಮಾಡ್ತೀನಿ ಬಿಟ್ಟು ನಾನು ಮೇಕಪ್ನೇ ಯಾವುದು ಯೂಸ್ ಮಾಡಲ್ಲ. ಎಲ್ಲಾದರೂ ಫಂಕ್ಷನ್ ಇದ್ದರೆ ಮಾತ್ರ ಯೂಸ್ ಮಾಡ್ತೀನಿ, ಅದರ್ವೈಸ್ ಎಲ್ಲೂ ನಾನು ಮೇಕಪ್ ಯೂಸ್ ಮಾಡಲ್ಲ. ಇದನ್ನು ಕ್ವಶನ್ ಕೇಳಿದ್ದೀರಾ, ಸೊ ನಾನು ಹೇಳಿದ್ದೀನಿ. ಓಕೆ ಅಮ್ಮ, ನಿಮ್ಮ ಕಳೆದ ಒಂದು ತಿಂಗಳಿಂದ ನಿಮ್ಮ ವಿಡಿಯೋಸ್ಗಳು ತುಂಬ ತಲೆ ಕೆಡ್ತಿದೆ. ಈ ಕ್ವಶನ್, ಈ ವಿಡಿಯೋಸ್ನ ಮಾಡೋ ಉದ್ದೇಶ ಏನು? ನಾನು ತಲೆ ಕೆಟ್ಟೋ ವಿಡಿಯೋಸ್ ಮಾಡ್ತಾ ಇದ್ದೀನಿ ಅಂದರೆ ನಾನು ತಲೆ ಕೆಟ್ಟೋಗ್ಬಿಟ್ಟಿದೆ ಕಣ್ರಿ, ಏನ್ರಿ ಮಾಡಲಿ? ಯಾಕೆ ಅಂತ ಹೇಳಿದ್ರೆ ನಾನು ವೀಡಿಯೋಸ್ಗಳನ್ನೆಲ್ಲನೂ ನಿಮಗೋಸ್ಕರನೇ ಮಾಡೋದು ಅಲ್ವಾ? ನಿಮ್ಮ ವೀಡಿಯೋಸ್ಗಳೆಲ್ಲನೂ ನೋಡಲಿ, ನನ್ನ ವೀಡಿಯೋಸ್ಗಳು ನಿಮಗೆ ಎಷ್ಟು ಇಷ್ಟ ಆಗುತ್ತೋ, ಏನು ಇಷ್ಟ ಆಗುತ್ತೋ, ಅದ್ರ ಬಗ್ಗೆ ಏನಿದೆ ಡೌಟ್ಸು ಅದೆಲ್ಲ ಕೇಳಿ ಅಂತಲೇ ನಾನು ನಿಮ್ಮ ವೀಡಿಯೋ ಮಾಡೋವಂಥದ್ದು. ಖಂಡಿತವಾಗ್ಲೂ ನಾನು ಒಂದು ಸ್ಕೇಲಲ್ಲಿ ಬರ್ತಾ ಇದ್ದಂಥ ನನ್ನ ಒಂದು ವೀಡಿಯೋಸ್ಗಳು ಒಂದು ಲೆವೆಲಲ್ಲಿ ಖಂಡಿತ ನೆಲ ಕಚ್ಬಿಡ್ತು. ಸೊ ನಾನು ಆ ಟೈಮ್ನಲ್ಲಿ ಇಮ್ಮಿಡಿಯೇಟಾಗಿ ಆ ವಿಡಿಯೋನ ಪುಷಪ್ ಮಾಡಿ ಮೇಲೆ ಎತ್ತಲೇಬೇಕಾಗಿತ್ತಂತ ಪರಿಸ್ಥಿತಿ ಬಂತು ನನಗೆ. ಸೊ ಖಂಡಿತವಾಗ್ಲೂ ಅದಕ್ಕೋಸ್ಕರನೇ ನಾನು ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗೋ.
ದಿನನೂ ಮಿಸ್ ಆಗ್ದಂಗೆ ವಿಡಿಯೋ ಮೇಲೆ ವಿಡಿಯೋ, ವಿಡಿಯೋ ಮೇಲೆ ವಿಡಿಯೋ ಕೊಡ್ತಾನೆ ಬಂದಿದ್ದೀನಿ.
ಅಮ್ಮ, ನೀವು ಯಾವಾಗಲೂ ವಿಡಿಯೋ ಮಾಡಬೇಕಾದ್ರೆ ಎಲ್ಲ ವಿಡಿಯೋದಲ್ಲೂ ಅಳ್ತಿದ್ದೀರಾ ಯಾಕೆ? ಏನು ಮಾಡೋದಮ್ಮ, ಅಳ್ತಿರ್ತೀನಿ ಅಂದರೆ ಆ ಸಿಚುವೇಶನ್ನು ನನ್ನನ್ನು ಅಳು ತರಿಸ್ಬಿಡ್ತದಮ್ಮ. ಆ ಸಿಚುವೇಶನಲ್ಲಿ ವೀಡಿಯೋಸ್ಗಳು ನನಗೇನಂತ ಹೇಳಿದ್ರೆ, ಈಗ ಅಮ್ಮನ ಬಗ್ಗೆ ಹೇಳಿ ಅಂತ ಹೇಳ್ತೀರಾ, ಅಮ್ಮನ ಬಗ್ಗೆ ಹೇಳ್ತಾ ಇದ್ದಂಗೆ ಗೊಳೋ ಅಂತ ಅಳು ಬಂದ್ಬಿಡ್ತದೆ. ನನಗೆ ಹೇಳಂಗೇ ಇಲ್ಲ, ಅದು ನನ್ನ ತಾನಾಗಿ ತಾನೇ ನನ್ನ ಒಳಗಡೆಯಿಂದ ಬರುವಂಥ ಫೀಲ್ ಅದು, ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಅದೇನಾದ್ರು ನಾವು ಶೂಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಕಂಟ್ರೋಲ್ ಮಾಡ್ಬೋದು, ಬಟ್ ನಾವು ನ್ಯಾಚುರಲ್ ಆಗಿ ಮಾಡ್ತಾ ಇದ್ದಾಗ ಅದು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಇದು ಫಿಲಮ್ ಅಲ್ಲ, ಇದು ನಿಜ ಜೀವನ, ಕಥೆಯಲ್ಲ, ಜೀವನ ಇದು. ಓಕೆನಾ? ಯಾವ ರೀಲ್ಸ್ಗಳಲ್ಲಿ ಅಳ್ತಾರೆ ಅದೊಂದು ಫೇಕು, ಇದು ರಿಯಲ್ ರೀ. ನನ್ನ ಜೀವನನೇ ನಿಮ್ಮ ಜೊತೆ ಹಂಚ್ಕೊಬಿಟ್ಟಿದ್ದೀನಿ. ಓಕೆ, ಇದರಿಂದ ನಾನು ಒಂದು ಹಾಳ ಅಷ್ಟೆ, ಇನ್ನೇನು ಇಲ್ಲ. ಅಮ್ಮ ಗಂಡ ಇದ್ದಾರೆ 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 ಅಂತ ಎಷ್ಟು ಸತಿ ಕ್ವಶನ್ಸ್ಗಳನ್ನ ಇದು ಮಾಡ್ತಾನೆ ಇರ್ತೀರಮ್ಮ. ಎಲ್ಲಿ ಅಮ್ಮ ಗಂಡ? ಕ್ವಶನ್ ಮಾತ್ರ ಹಿಂಗೆ ಆಗ್ತಾನೇ ಇರ್ತೀರ ಆಗ್ತಾನೇ ಇರ್ತೀರ. ನಾನು ಹೇಳ್ತಾನೇ ಇರ್ತೀನಿ ಹೇಳ್ತಾನೆ ಇರ್ತೀನಿ. ಖಂಡಿತವಾಗ್ಲೂ ನನ್ನ ಹಸ್ಬೆಂಡ್ ಇದ್ದಾರೆ, ನಿಮ್ಗೆ ಕ್ಲಾರಿಫೈ ಆಯಿತಾ? ನನ್ನ ಹಸ್ಬೆಂಡ್ ಇದ್ದಾರೆ, ಬಟ್ ಕೆಲವೊಂದು ಕಾರಣಾಂತರಗಳಿಂದ ನಾನು ನನ್ನ ಹಸ್ಬೆಂಡನ್ನು ನಾನು ತೋರ್ಸೋಕ್ಕೆ ಆಗೋಲ್ಲ. ಸೊ ಏನಕ್ಕೆ ಏನು ಎತ್ತ ಅಂತ ಮುಂದೆ ಮುಂದೆ ನಿಮಗೆ ಹೇಳ್ತಾ ಹೋಗ್ತೀನಿ, ಮುಂದೆ ಬರುತ್ತೆ ನಿಮಗೆ ಇನ್ನೂ ಬೇರೆ ಬೇರೆ ವಿಡಿಯೋಗಳನ್ನ ಮಾಡುವಾಗ ಖಂಡಿತವಾಗ್ಲೂ. ಯಾಕೆ ಅಂತ ಹೇಳಿದ್ರೆ, ನಾನು ಒಬ್ಬರು ನನ್ನ ಚಾನಲ್ನ ಫೇಸ್ ಟು ಫೇಸ್ ಬರಲ್ಲ ಅನ್ನೋರನ್ನ ನಾನು ಯಾವತ್ತೂ ಫೋರ್ಸ್ ಮಾಡಲ್ಲ. ಅದು ನನ್ನ ಒಂದು ಕ್ಯಾರೆಕ್ಟರ್. ನೀವು ಬರಲೇಬೇಕು, ನೀವು ವೀಡಿಯೋದಲ್ಲಿ ಮಾಡಲೇಬೇಕು ಅಂತ ಕೇಳಲ್ಲ. ಸೊ ನನ್ನ ಗಂಡನ ಹೆಸ್ರು ಹೇಳಿ ಮಾಡಿದ್ರೆ ವೀಡಿಯೋಸ್ ಎಲ್ಲ ತುಂಬ ಕ್ಲಿಕ್ ಆಗುತ್ತೆ. ಸೊ ನನ್ನ ಗಂಡನ ನಾನು ಎಳಿತಾ ಇರ್ತೀನಿ, ಬಟ್ ಅವ್ರು ಮಾತಾಡಲ್ಲ, ಮೊಬೈಲ್ ಕಿತ್ತು ಹೊಡೆದಾಕ್ಬಿಟ್ರೆ. ಅದಕ್ಕೋಸ್ಕರ ಲಾಸ್ಟ್ ಟೈಮ್ ಹೊಡೆದಾಕ್ಬಿಟ್ರು ಒಂದು ಮೊಬೈಲು. ಎಷ್ಟು ಹೋಗಿದೆ ಅಂತ ಹೇಳಿದ್ರೆ ನೋಡಿ, ಮೊಬೈಲ್ ಆಗಿರೋ ಗತಿ. ಹಾಂ, ರುಂಡ ಒಂದು ಕಡೆ, ಮುಂಡ ಒಂದು ಕಡೆ, ಇದೇ ಊದ್ಕೊಬಿಡ್ತು ಬಡ್ದಿರೋ ಪ್ರೆಷರ್ಗೆ. ಈ ಥರ ಒಂದು ಪರಿಸ್ಥಿತಿ ತಂದು ಮಾಡಿಬಿಡ್ತಾರೆ ನಮ್ಮ ಮನೆಯವರು, ಸರಿ ಇಲ್ಲ. ಸೊ ಅದಕ್ಕೆ ನಾನು ಯೂಸ್ ಮಾಡಲ್ಲ, ಅವ್ರನ್ನ ಎಳೆಯಲ್ಲ. ಓಕೆ, ಅವ್ರಿಗಿಷ್ಟ ಇದೆಯಾ ಅವ್ರು ಕೊಡ್ತೀನಿ ಅಂತ ಹೇಳಿದ್ರೆ ನನ್ನ ಒಂದು ಆಕ್ಷೇಪಣೆ ಏನೂ ಇಲ್ಲ. ಅವ್ರು ಬಂದು ನನಗೆ ಕೊಟ್ಟರೆ ಖಂಡಿತವಾಗ್ಲೂ ಅವ್ರ ಜೊತೆಗೆ ನಾನು ಶೂಟ್ ಮಾಡ್ತೀನಿ.
ಅಮ್ಮ, ಮನೆಯಲ್ಲಿರುವಂಥ ಗೃಹಿಣಿಯರಿಗೆ ಒಂದೇ ಒಂದು ಕಿವಿ ಮಾತು ಹೇಳಿ, ಏನು ಹೇಳ್ತೀರಾ ನೋಡೋಣ. ಗೃಹಿಣಿಯರಿಗೆ ಏನಂತ ಕಿವಿ ಮಾತು ಹೇಳಿ? ಏ ಮಕ್ಕಳ, ಒಂದೇ ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಗೃಹಿಣಿಯರ ಅತ್ತೆ ಇರಲಿ, ಮಾವ ಇರಲಿ, ನಾದ್ನಿ ಇರಲಿ, ಗಂಡ ಇರಲಿ, ಯಾರೇ ಇರಲಿ, ನಿಮಗೆ ಏನೇ ಅಂತ ಇರಲಿ, ಆವಾಗ ತಲೆ ಕೆಡಿಸ್ಕೊಂಡು ಊಟ ತಿಂಡಿ ಬಿಟ್ಬಿಡಬೇಡಿ. ಯಾಕೆಂದರೆ ನಾವು ಆ ಮನೇಲಿ ಮುಸ್ರೆ ತಿಕ್ತೀವಿ, ಪಾತ್ರೆ ತೊಳಿತೀವಿ, ಅಡುಗೆ ಮಾಡ್ತೀವಿ, ಮನೆ ಒರೆಸ್ತೀವಿ, ಕಸ ಗುಡಿಸ್ತೀವಿ, ಎಲ್ಲ ಕೆಲಸ ನಾವೇ ಮಾಡೋದ್ರಿಂದ ನಮಗೆ ಶಕ್ತಿ ಬೇಕಲ್ವಾ? ಅವ್ರು ಬೈದರು ಅಂದ್ಬಿಟ್ಟು ನಾವು ಮುನ್ಸ್ಕೊಂಡು ಕೂತ್ಕೊಂಬಿಟ್ರೆ ನಮ್ಮ ಹೊಟ್ಟೆ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ಎಲ್ಲ ಗೃಹಿಣಿಯರು ಯಾರು ಏನೇ ಬೈತಾಯಿದ್ರು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಟ್ಟು ಆರಾಮಾಗಿ ಚೆನ್ನಾಗಿ ಊಟ ಮಾಡಿ. ಜೋರಾಗಿ ಹೇಳ್ದೆ ಅಂತನಾ ಬೇಜಾರು ಮಾಡ್ಕೋಬೇಡಿ, ನನ್ನ ವಾಯ್ಸ್ ಇರೋದೇ ಹಾಗೆ. ಅದಕ್ಕೋಸ್ಕರ ಪ್ಲೀಸ್ ಊಟ ಮಾಡಿ, ಬೇರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಸಾಕಾ? ಗೃಹಿಣಿಯರಿಗೋಸ್ಕರ ಈ ಒಂದಿದು. ಯಾರೇ ಜಗಳ ಮಾಡಲಿ ಏನೇ ಮಾಡಲಿ, ನಿಮ್ಮ ಪಾಡಿಗೆ ನೀವು ಊಟ ಮಾಡಿ, ನಿಮ್ಮ ಪಾಡು ನಿಮ್ಮ ಕೆಲಸ ಏನಿದೆ ಅದನ್ನು ಕಂಟಿನ್ಯೂ ಮಾಡಿ, ತಲೆಗೆ ಕೆಡ್ಸ್ಕೋಬೇಡಿ. ನೀವು ಅಷ್ಟು ತಲೆ ಕೆಡ್ಸ್ಕೊಳ್ಳ ಅಂದರೆ ಈ ಸಮಸ್ಯೆ ಬಗೆಹರಿದು ಬಿಡ್ತದೆ. ಗೃಹಿಣಿಯರು ಯಾವಾಗಲೂ ಖುಷಿಯಾಗಿರ್ತಾರೆ ಅಲ್ವಾ? ನೆಕ್ಸ್ಟ್ ಕ್ವಶನ್ಸ್ಗೆ ಹೋಗೋಣ. ಅಮ್ಮ, ಲೈಫ್ನಲ್ಲಿ ಏನಾದರೂ ಸಾಧನೆ ಮಾಡಬೇಕು, ನೀವು ಯಾವ ಸಾಧನೆ ಮಾಡೋಕ್ಕೆ ಇಷ್ಟಪಡ್ತೀರಾ? ನೋಡಿ, ನನಗೆ ಸಾಧನೆ ಬಗ್ಗೆ ತುಂಬ ಇದೆ, ತುಂಬ ಇದೆ. ಯಾವ್ದು ಇರಲಿ, ಒಂದ ಎರಡ ಮೂರ ನಾಲ್ಕ, ತುಂಬ ಇದೆ. ನಾನು ಡಾಕ್ಟ್ರ್ ಆಗಬೇಕು ಅಂತ ಆಸೆ ಇತ್ತು, ನಾನು ಪೊಲೀಸ್ ಆಗಬೇಕು ಅಂತ ಆಸೆ ಇತ್ತು, ನಾನು ಟೀಚರ್ ಆಗಬೇಕು ಅಂತ ಆಸೆ ಇತ್ತು, ನಾನು ಲಾಯರ್ ಆಗಬೇಕು ಅಂತ ಆಸೆ ಇತ್ತು. ಏನು ಮಾಡಲಿ, ಯಾವುದೂ ಆಗಲಿಲ್ಲ. ಸೊ ನಾನು ಒಂದು ಒಳ್ಳೆ ಪ್ರಜೆ ಆಗಬೇಕು ಅಂತ ಆಸೆ, ನಾನು ನಿಮ್ಮ ಹತ್ರ ಸೈ ಅನ್ಸ್ಕೋಬೇಕು ಅನ್ನೋ ಆಸೆ, ನಾನು ನಿಮ್ಮಲ್ಲಿ ಒಬ್ಬರು ಆಗಿರಬೇಕು ಅನ್ನೋ ಆಸೆ. ನಾನು ಯಾವತ್ತು ರಶ್ಮಿಕಾ ನಮ್ಮ ಮನೆ ಮಗಳು, ರಶ್ಮಿಕಾ ನಮ್ಮ ಅಕ್ಕ, ನಮ್ಮಮ್ಮ ಅಂತ ಎಷ್ಟು ಜನ ನೀವು ನನ್ನ ಕರಿತಿದ್ದೀರೋ ಅವರು ಎಲ್ಲರೂ ನನ್ನವೇ ನಮ್ಮನೆ ಹುಡುಗಿ ನಮ್ಮನೆ ಹುಡುಗಿ ಅನ್ನೋ ಕೊಂಡಾಡಬೇಕು. ನಾನು ಅಟ್ಲೀಸ್ಟ್ ನನ್ನ ಕೈಲಾದಷ್ಟು ಜನಗಳಿಗೆ ಸೇವೆ ಮಾಡಬೇಕು, ನಾನು ಸಮಾಜದಲ್ಲಿ ಒಬ್ಬಳಿದ್ದೀನಿ ಅಂತ ಗುರುತಿಸ್ಬೇಕು. ಇಷ್ಟೇ ನನ್ನಲ್ಲಿರುವಂಥ ಒಂದು ಕನಸು ಅಷ್ಟೆ. ಅದನ್ನು ನಾನು ಈಡೇರಿಸ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಜರ್ನಿಲಿ ನೂರೆಂಟು ಇದಿದೆ. ಸೊ ನೀವು ನನ್ನ ಕ್ವಶನ್ ಕೇಳಿದ್ದಕ್ಕೆ ನಂಗೆ ತುಂಬ ಧನ್ಯವಾದ. ಈ ಕ್ವಶನ್ ನಂಗೆ ತುಂಬ ಇಷ್ಟ, ಇದು ಕೇಳಿದ್ದೀರ, ಅದಕ್ಕೆ ಖಂಡಿತವಾಗ್ಲೂ ನನ್ನ ಕೈ ಜೋಡಿಸೋರಿತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮುಂದೆ ಬರ್ತೀನಿ.
ಸಪೋರ್ಟ್ ಮಾಡೋರು ನಿಮ್ಮ ಕಡೆಯಿಂದ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹ್ಞೂ ನಾನು ಮೇಲೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಜೊತೆಗೆ ಸಪೋರ್ಟ್ ಸಬ್ಸ್ಕ್ರೈಬರ್ಸ್ ತುಂಬ ಜನ ನನಗಾಗಬೇಕು. ನನ್ನ ವೀಡಿಯೋಸ್ಗಳನ್ನ ನೋಡೋರಿಗೆ ದಯವಿಟ್ಟು ದಯವಿಟ್ಟು ನಿಮಗೇನಾದರೂ ನನ್ನ ಮೇಲೆ ಕೋಪ ಇದ್ದರೆ ಒಂದೇಟು ಹೊಡೆದ್ಬಿಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಒಂದು ಚಾನಲ್ ಇನ್ಕ್ರೀಸ್ ಆಗುತ್ತೆ. ನನಗೆ ನಿಮ್ಮಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ ಇದೆ. ಮತ್ತು ನಿಮ್ಮ ಸಬ್ಸ್ಕ್ರೈ ನನ್ನ ಸಬ್ಸ್ಕ್ರೈಬ್ ಆಗೋರಿಗೆಲ್ಲ ಏನು ಅಂತ ಹೇಳಿದ್ರೆ ನನ್ನ ಒಂದು ಮೋಟಿವೇಶನ್ ವೀಡಿಯೋಸ್ಗಳು ತುಂಬ ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಮೋಟಿವೇಶನ್ ಆಗಬೇಕು ಅಂತ ಹೇಳಿದ್ರೆ ನನ್ನ ವೀಡಿಯೋಸ್ಗಳನ್ನ ಖಂಡಿತವಾಗ್ಲೂ ವೀಡಿಯೋಸ್ಗಳನ್ನ ನೋಡ್ತಾನೆ ಇರಿ. ಖಂಡಿತವಾಗ್ಲೂ ನೀವು ವೀಡಿಯೋಸ್ಗಳನ್ನ ನೋಡ್ತಾ ಇದ್ದಂಗೆ ನಾನು ನಿಮ್ಮ ಜೊತೆ ಬಂದು ಬಂದು ನಾನು ನಿಮ್ಮಲ್ಲಿ ಒಬ್ಬರಾಗಿ ಹೇಳ್ತಾ ಹೋಗ್ತಾ ಇರ್ತೀನಿ ಇನ್ಮೇಲೆ, ಓಕೆನಾ? ಅಮ್ಮ, ತುಂಬ ಜನ ನಿಮ್ಮನ್ನು ರಾಂಗ್ ಆಗಿ ಜಡ್ಜ್ ಮಾಡಿದ್ದಾರೆ. ಕೆಲವರೆಲ್ಲ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮೆಸೇಜ್ ಮಾಡೋದು ಈ ಒಂದು ತಿಂಗಳಿನಲ್ಲಿ. ಇದಕ್ಕೆ ನಿಮ್ಮ ಅಭಿಪ್ರಾಯವೇನು? ಜಡ್ಜ್ ನೀವೇ. ನೀವು ನನ್ನನ್ನು ಬೈಯುವ ಅಧಿಕಾರ ನಿಮಗೇ ಇದೆ, ನನ್ನನ್ನು ಹೊಗಳುವ ಅಧಿಕಾರ ನಿಮಗೇ ಇದೆ. ಇದು ಸೂಪರ್ ಅಂದರೂ ನಿಮಗೇ ಇದೆ, ಏ ಇದು ಚೆನ್ನಾಗಿಲ್ಲ ಅನ್ನೋದು ನಿಮಗೇ ಇದೆ. ತುಂಬ ಜನ ತುಂಬ ಥರ ಕಮೆಂಟ್ ಮಾಡಿದ್ರಿ, ಒಬ್ಬೊಬ್ಬರು ಹುಚ್ಚಿ ಥರನೇ ಆಡ್ತಿದ್ಯಾ ಅಂತ ಕಮೆಂಟ್ ಮಾಡಿದ್ರಿ. ಅಂದರೆ is A ನನ್ನ ಟ್ಯಾಲೆಂಟು ಅವ್ರಿಗೆ ಇಷ್ಟ ಆಗಿದೆ ಅಂತ ಅರ್ಥ. ಒಬ್ಬರು ನಟನೆ ಮಾಡ್ತಾವ್ರೆ, ಒಬ್ಬರು ಇದು ಮಾಡ್ತಾವ್ರೆ ಅಂದಾಗ ನಮ್ಮನ್ನು ನೀವು ಬೈತೀರಾ ಅಂದರೆ ಅದು ಸಾರ್ಥಕ ಅಂತ ಅರ್ಥ ಅಲ್ವಾ? ಜೀವನದಲ್ಲಿ ತುಂಬ ವಿಷಯಗಳು ತುಂಬ ವಿಷಯಗಳು ಒಳಗಿಂದನೇ ಬರುವಂಥದ್ದು. ಅದನ್ನು ಯಾರೂ ಮಿಸ್ಯೂಸ್ ಮಾಡ್ಕೊಳಕ್ಕಾಗಲ್ಲ ಅಲ್ವಾ? ಸೊ ಇಷ್ಟೇ. ಯಾಕೆಂತ ಹೇಳಿದ್ರೆ ಅದು ಅವ್ರವ್ರಿಗೆ ಬಿಟ್ಟಿದ್ದು. ನಾನು ಬೈತಿರೋದು ಏನಕ್ಕೆ ಅಂತ ನಾನು ಕೇಳೋಕ್ಕೋಗಲ್ಲ. ಸೊ ನನ್ನ ಕಾರಣ ಇಷ್ಟೇ. ನನಗೇನು ಅಂದರೆ ನೀವು ಏನೇ ಆಗಲಿ ಬೈರಿ, ಇದು ಮಾಡಿರಿ, ಕಮೆಂಟ್ ಹಾಕ್ರಿ, ನೀವೇನೇ ಮಾಡಿದ್ರು ಕಮೆಂಟ್ ಹಾಕಿ, ನನಗೆ ಖುಷಿ ಆಗುತ್ತೆ, ಓಕೆನಾ? ಅಮ್ಮ, ತುಂಬ ಜನ ನಿಮ್ಮನ್ನು ಹುಚ್ಚಿ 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 ಎಂದು ತುಂಬ ಕಡೆ ಕಮೆಂಟ್ ಮಾಡಿದ್ದಾರೆ. ನೀವು ಮೆಂಟಲ್ ಆಸ್ಪತ್ರೆ ಸೇರ್ಕೊಳ್ಳಿ, ಮೆಂಟಲ್ ನೀವು, ನೀವು ಜನಗಳಿಗೆ ಹುಚ್ಚು ಸಂದೇಶ ಕಳಿಸಿದ್ದೀರಿ, ಮತ್ತು ಎಷ್ಟೋ ಜನ ನಿಮ್ಮನ್ನು ಅನ್ಸಬ್ಸ್ಕ್ರೈಬ್ ಮಾಡ್ತೀವಿ ಅಂತ ಹೆದರಿಸಿದ್ದಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯವೇನು? ಖಂಡಿತವಾಗ್ಲೂ ನಿಮಗೆ ನಾನು ಇಷ್ಟ ಆಗಿಲ್ಲ, ನಾನು ನಿಮ್ಮ ಒಂದು ಅರ್ಹರಲ್ಲ, ನಿಮ್ಮ ಒಂದು ಕ್ವಾಲಿಟೀಸ್ಗೆ ನಾನು ಅರ್ಹರಲ್ಲ ಅಂದಾಗ ನೀವು ನನ್ನ ಖಂಡಿತವಾಗ್ಲೂ ಬಿಟ್ಟು ಹೋಗ್ಬೋದು.
ತಪ್ಪಿದೆ ಅಂತ ಹೇಳಿದಾಗ ಬಿಟ್ಟು ಹೋಗಿ. ನಾನು ತಪ್ಪು ಮಾಡಿದ್ರೆ ನನ್ನನ್ನು ನೀವು ಇಟ್ಕೊಂಡು ಮುಂದುವರಿಯೋದು ಕಷ್ಟ ಅಲ್ವಾ? ಸೊ ಅದಕ್ಕೆ ನೀವು ನನ್ನ ಬಿಟ್ಟು ಹೋಗೋದ್ರಿಂದ ನನಗೇನು ಅನಿಸಲ್ಲ, ಓಕೆನಾ? ಖಂಡಿತವಾಗ್ಲೂ ನಾನು ಅದನ್ನು ಅಲ್ಲಿಗಂಟ ನೀವು ಹೋಗದೇ ಇದ್ದಂಗೆ ಖಂಡಿತವಾಗ್ಲೂ ನಾನು ತಡೆಯುತ್ತೀನಿ. ಯಾಕೆ ಅಂತೇಳಿದ್ರೆ ತುಂಬ ಜನ ನನ್ನನ್ನು ಹುಚ್ಚಿ ಅಂತ ಕಮೆಂಟ್ ಮಾಡಿದ್ರು, ತುಂಬ ಜನ ನನ್ನನ್ನು ಮೆಂಟ್ಲ್ ಆಸ್ಪತ್ರೆಗೆ ಸೇರಿಸ್ಬೇಕು ಇವಳನ್ನ ಅಂತ ಹೇಳಿದ್ರು, ತುಂಬ ಜನ ಬಂದುಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ನಿನಗೆ ಅನ್ಸಬ್ಸ್ಕ್ರೈಬ್ ಮಾಡ್ತೀವಿ, ನಿಮ್ಮನ್ನ ಏನೋ ಅಂದ್ಕೊಂಡು ನಿಮ್ಮನ್ನ ಇದು ಮಾಡ್ತೀವಿ. ರೀ, ನಾನು ಒಬ್ಬಳು ಮನುಷ್ಯಳು, ನನಗೆ ಒಂದು ಜೀವನ ಇದೆ, ನನ್ನದೇ ಲೈಫ್ ಇದೆ. ನಾವಿಷ್ಟು ಮನೆ ನೋಡಿದ ತಕ್ಷಣವೇ ನಮಗೇನು ಖರ್ಚೇ ಇಲ್ವಾ? ಇದೆ. ನನಗೆ ಆದಾಯದ ಮೂಲ ಇರುವಂಥ ಒಂದು ಕೆಲಸ ಅಂದರೆ ಈ ಎನ್ ಜಿ ಒಸ್ ಕೆಲಸಗಳು. ಯಾಕೆಂದರೆ ರಿಯಲ್ ಎಸ್ಟೇಟ್ ಬಿದ್ದೋಗಿದೆ, ರಿಯಲ್ ಎಸ್ಟೇಟಲ್ಲಿ ಏನೂ ನಡೀತಾ ಇಲ್ಲ ಮೈಸೂರಿನಲ್ಲಿ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಹಾಗಾಗಿ ಏನಪ್ಪ ಅಂತೇಳಿದ್ರೆ ನಾವು ಬೇರೆ ಬೇರೆ ದಿಕ್ಕಡೆಗೆ ಗಮನ ಕೊಡಲೇಬೇಕು. ನನ್ನ ಒಂದು ಆದಾಯ ನನ್ನ ಒಂದು ಜೀವನಕ್ಕೆ ಸಾಲ್ತಾ ಇಲ್ಲ ಅಂದಾಗ ನಾನು ಯೂಟ್ಯೂಬ್ನ ಸ್ವಲ್ಪ ಡಿಪೆಂಡ್ ಆಗೋಕ್ಕೆ ಸ್ಟಾರ್ಟ್ ಆದೆ. ಯಾಕೆಂದರೆ ಯೂಟ್ಯೂಬಿಂದ ನನಗೆ ಬರುವಂಥ ಆದಾಯದಿಂದ ನನ್ನ ಜೀವನವನ್ನು ಸುಧಾರಿಸೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೆ ಈ ಮನೆ ಮೇಲೆ ಇನ್ನೂ ಇ ಎಮ್ I ಇದೆ, ಇ ಎಮ್ I ಇಲ್ಲ ಅಂತ ಇಲ್ಲ. ಯಾಕೆಂದರೆ ನಾನು ಮನುಷ್ಯರು, ನಾನು ಯಾವತ್ತೂ ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಖಂಡಿತವಾಗ್ಲೂ ನನಗೆ ಈ ಮನೆ ಮೇಲೆ ಇ ಎಮ್ I ಇದೆ. ಇ ಎಮ್ ಐನ ನಾನು ಕಟ್ಟಬೇಕಾಗಿರೋದ್ರಿಂದ ನಾನೇನು ಮಾಡ್ತೀನಿ, ಆದಷ್ಟು ಆದಷ್ಟು ಯೂಟ್ಯೂಬಲ್ಲಿ ಬರುವಂಥ ಪೇಮೆಂಟಿಂದ ನನ್ನ ಇ ಎಮ್ ಐನ ಫಿಲ್ ಮಾಡ್ತಾಯಿದ್ದೀನಿ. ಇನ್ನು ಜೀವನಕ್ಕೆ ಏನು ಬೇಕೋ ಅದು ನನ್ನ ಒಂದು ಕೆಲಸದಿಂದ ಬರುವಂಥ ದುಡ್ಡು ನನ್ನ ಜೀವನಕ್ಕೆ ನಡೀತಾ ಇದೆ. ಸೊ ಇದರಿಂದಾಗಿ ನಾನು ಸ್ವಲ್ಪ ವೀಡಿಯೋಸ್ಗಳು ಕ್ಲಿಕ್ ಆಗಲಿ ಅಂತ ಕೆಲವೊಂದು ವೀಡಿಯೋಸ್ಗಳನ್ನೆಲ್ಲ ಸ್ವಲ್ಪ ರಫಾಗಿ ಮಾಡಿದ್ದೀನಿ, ಕೆಲವೊಂದು ಸ್ವಲ್ಪ ಕಾಮಿಡಿಯಾಗಿ ಮಾಡಿದ್ದೀನಿ, ಕೆಲವೊಂದು ಫನ್ನಿಯ ಫನ್ನಿಯಾಗಿದೆ. ಸೊ ಈ ಥರನೇ ಸ್ವಲ್ಪ ಇದನ್ನು ತಗೊಂಡೋಗಿದ್ದೀನಿ. ಇದು ಮುಂದೊಂದು ದಿನ ನೋಡಿ ನನ್ನ ಹಳೆಯ ಸ್ಕೇಲ್ಗೂ ಇವಾಗೂ ವ್ಯತ್ಯಾಸ ನೋಡಿ, ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ವೀಡಿಯೋಸ್ಗಳು, ವ್ಯೂಸ್ಗಳು ಸರಿಯಾಗಿ ಬರ್ತಾ ಇದೆ. ಈ ವ್ಯೂಸಿಂದ ನನ್ನ ಜೀವನ ಸುಧಾರಿಸುತ್ತೆ ಅನ್ನೋದು ನನ್ನ ಒಂದು ಇಷ್ಟ. ಇನ್ನು ನಿಮ್ಗೆ ಏನು ಅನಿಸುತ್ತೆ ಅದನ್ನು ನಿಮ್ಮ ಒಂದು ಅಭಿಪ್ರಾಯ ಅನಿಸಿಕೆ ನನಗೆ ತುಂಬ ಇಂಪಾರ್ಟೆಂಟು. ನೀವು ಕಳಿಸಿ, ನೀವು ಕಳಿಸಿದ್ರೆ ನಾನು ನಿಜವಾಗ್ಲೂ ಅದಕ್ಕೆ ತಕ್ಕಂತೆ ಭದ್ರಾಗಿರ್ತೀನಿ ಅಲ್ವಾ? ಸೊ ಹಾಂ, ಇನ್ನೂ ಏನಂತ ಹೇಳಿದ್ರೆ ಅಮ್ಮ, ಇವಾಗ ಹೆಚ್ಚಿನದಾಗಿ ನೀವು ದೇವರ ಬಗ್ಗೆ ಇದ್ರ ಬಗ್ಗೆ ಫುಲ್ಲು ವೀಡಿಯೋಸ್ಗಳನ್ನ ಮಾಡ್ತಾಯಿದ್ರಿ. ಆದರೆ ನೀವು ಯಾಕೆ ಈ ವೀಡಿಯೋಸ್ಗಳನ್ನ ದೇವ್ರ ಬಗ್ಗೆ ಮಾಡ್ತಿದ್ದಿದ್ದು ಇದ್ದಕ್ಕಿದ್ದಂಗೆ ಸ್ಟಾಪ್ ಮಾಡಿದ್ರಿ, ಕಾರಣ ಏನು?
ನೋಡಿ ಅಮ್ಮ, ಎಲ್ಲರಿಗೂ ದೇವರು ಇಷ್ಟ ಆಗ್ತಾನೆ ಅಂತ ಹೇಳೋಕ್ಕಾಗಲ್ಲ. ಕೆಲವರಿಗೆ ದೇವ್ರ ಬಗ್ಗೆ ಮಾತಾಡ್ತಾ ಇದ್ದರೆ ಅವ್ರಿಗೆ ಅದು ಇಷ್ಟ ಆಗ್ತಾ ಇಲ್ಲ, ಮೇ ಬಿ ಅವ್ರಿಗೆ ಇಷ್ಟ ಇಲ್ವೇನೋ. ಸೊ ನಾನು ಅಂದ್ಕೊಂಡೆ ಇಷ್ಟ ಇಲ್ವೇನೋ, ವಿಲ್ಲೇನು ಅಂದರೆ ಬೇರೆ ಥರದಲ್ಲಿ ತೊಗೊಂಡೋಗ್ಬೇಕು ವೀಡಿಯೋಸ್ನ ಅಂದ್ಬಿಟ್ಟು will stop. Next ಬೇರೆ ಬೇರೆ ಥರದಲ್ಲಿ ಇದು ಮಾಡಿದೆ. ಇನ್ನು ಮುಂದಕ್ಕೆ ಏನಂತ ಹೇಳಿದ್ರೆ, ಇನ್ಸ್ಟಾಗ್ರಾಮಲ್ಲಿ ನೋಡೋರ್ಗೆ ಎಲ್ಲರಿಗೂ ದೇವ್ರ ಬಗ್ಗೆ, ದಿನರ ಬಗ್ಗೆ ಖಂಡಿತವಾಗ್ಲೂ ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ, ಖಂಡಿತವಾಗ್ಲೂ. ಓಕೆನಾ? ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಹತ್ರಕ್ಕೆ ಸ್ವಲ್ಪ ಇಂಪ್ರೂವೈಸ್ ಆಗಿ ಬಂದು ಮಾತಾಡುವಂಥ ಒಂದು ಇದು ಇಟ್ಕೊಂಡೇ ಇಟ್ಕೊತೀನಿ. ಓಕೆನಾ? ಎನಿ ಡೌಟ್ಸ್ ನೀವು ಯಾವಾಗ ಬೇಕಾದರೂ ನನ್ನ ಒಂದು ಇದರಲ್ಲಿ ಇದು ಮಾಡಿ. ಇನ್ನೂ ಕ್ವಶನ್ಸ್ ಇದೆ, ತುಂಬ ವಿಡಿಯೋಸ್ಗಳು ಲಾಂಗ್ ಆಗೋದ್ರೆ ನೋಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋನ, ಈ ಕ್ವಶನ್ ಆ್ಯಂಡ್ answer ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಿಮ್ಮ ಕ್ವಶನ್ ಏನೇ ಇರಲಿ, ಅನ್ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಖಂಡಿತವಾಗ್ಲೂ ನನ್ನ ಜೊತೆ ತಿಳಿಸಿ. ಇದರ ಮೂಲಕ ನಾನು ನಿಮ್ಮ ನಿಮಗೆ ಹೇಳುವಂಥದ್ದು ಒಂದೇ ಒಂದು ವಿಶ್ವಾಸ ಮತ್ತು ಒಂದೇ ಒಂದು ಆಶ್ವಾಸನೆ ಕೊಡ್ತಾ ಇರೋದು ಏನಂದರೆ, ನಿಮಗೇನಾದರೂ ಪ್ರಾಬ್ಲಮ್ಸ್ ಇದ್ದು, ನೀವು ಕಷ್ಟದಲ್ಲಿದ್ದು, ನಿಮಗೇನಾದ್ರೂ ಮನಸ್ಸೊಳಗಡೆ ತುಂಬ ನೋವಿದ್ದು, ನೀವು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ತುಂಬ ಒದ್ದಾಡ್ತಾ ಇದ್ದರೆ ಖಂಡಿತವಾಗ್ಲೂ ನನ್ನ ನೆನೆಸ್ಕೊಳ್ಳಿ. ನಿಮ್ಮ ಅಮ್ಮ ಆಗೋ, ಫ್ರೆಂಡ್ ಆಗೋ, ವೆಲ್ವಿಷರ್ ಆಗೋ, ಗೈಡ್ ಆಗೋ, ಏನೇ ಆಗಿ ನಾನು ನಿಮ್ಮ ಜೊತೆ ಇದ್ದು ನಿಮ್ಮ ಒಂದು ಕಷ್ಟ ಸುಖದಲ್ಲಿ ಭಾಗಿಯಾಗಿ ನಿಮ್ಮನ್ನು ಮಾತಾಡುವ ಮೂಲಕ ಆ ಕಷ್ಟದಿಂದ ನಿಮ್ಮನ್ನು ಹೊರಗಡೆ ತರುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಖಂಡಿತವಾಗ್ಲೂ ನಿಮಗೆ ಏನಾದರೂ ಆ ಥರದಲ್ಲಿ ಪ್ರಾಬ್ಲಮ್ಸ್ ಇದ್ದಾಗ ನನ್ನ ಖಂಡಿತವಾಗ್ಲೂ ಸಂಪರ್ಕ ಮಾಡಿ. ನನ್ನ ನಂಬರು ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಇದೆ. ನಿಮಗೇನೇ ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ಕಾಲ್ ಮಾಡಿ ಕೇಳಿ, ಅದಕ್ಕೆ ತಕ್ಕಂತೆ ಸೊಲ್ಯೂಷನ್ ಪಡೆಯಿರಿ. Thank you so much. ನನ್ನ ಎಲ್ಲ ಕ್ವಶನ್ಸ್ಗಳು ಇನ್ನಷ್ಟು ಇದೆ, ಇನ್ನೂ ಇಪ್ಪತ್ತು ಮೂವತ್ತು ಕ್ವಶನ್ಸ್ ಇದೆ. ಈ ಇಪ್ಪತ್ತು ಮೂವತ್ತು ಕ್ವಶನ್ಸ್ನ ಆದಷ್ಟು ನಿಮ್ಮ ಒಂದು ಬಾ ನಿಮ್ಮ ಮುಂದೆ ತರುವಂಥ ಒಂದು ಪ್ರಯತ್ನನ ನಾನು ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಹೋಗಿದ್ದು ಬರ್ತೀನಿ. Thank you, thank you so much. ಎಲ್ಲರಿಗೂ ಶುಭವಾಗಲಿ. ತಾಯಿ ಚಾಮುಂಡೇಶ್ವರಿ ಯಾವಾಗಲೂ ಸುಖವಾಗಿರಿಸಲಿ ನಿಮ್ಮನ್ನ ಅಂತ ಕೇಳ್ಕೊತ ಎಲ್ಲರಿಗೂ all the best in your future. Thank you so all. Bye bye.